ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳಿ.
ಇದು Toyota Innova ಒಂದು ಗಾಡಿ ಕಳ್ಸೋದಿಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2010.
2010 ಮಾಡಲಾ?
ಹೌದು ಸರ್.
ಓನರ್ ಎಷ್ಟಾಗಿದ್ರು?
ಸರ್, ನಾಲ್ಕು ನಾಲ್ಕು ಇದು ಐದು ಐದು.
ಡಾಕ್ಯುಮೆಂಟ್ಸ್
ಹಾಂ ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಅದೇ ಮೊನ್ನೆ ಆಗಿದೆ ಸರ್, ಫ್ರೆಶ್ ಆಗಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಚಿಲ್ಲರೆ ಆಗಿದೆ.
ಟೈರ್ ಕಂಡೀಷನ್ ಅಣ್ಣ?
ಎಲ್ಲ ಅರ್ಧ ಬಟನ್ ಇದೆ ಸರ್, ನಾಲ್ಕು.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಗಾಡಿ ಬರುತ್ತೆ, ಒಂದು 16 17 ಬರುತ್ತೆ ಸರ್.
16 ಹತ್ರ ಕೊಡುತ್ತೆ?
ಹೌದು.
ಗಾಡಿದು ಫೀಚರ್ಸ್ ಎಲ್ಲ ಒಳಗಡೆ?
ಹೊರಗಡೆ ರಿವರ್ಸ್ ಕ್ಯಾಮ್ರಾ ಇದೆ, ಸ್ಕ್ರೀನ್ ಸಿಸ್ಟಮ್ ಇದೆ. AC ಇದೆ, ಪವರ್ ವಿಂಡೋ ಇದೆ, ಟಾಪ್ ಎಂಡು.
ಟಾಪ್ ಎಂಡ್ ಗಾಡಿ.
ಹೌದು sir.
AC, posting, board system ಎಲ್ಲ ಬರುತ್ತೆ?
ಹಾಂ. ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ.
ಚೆನ್ನಾಗೈತೆ?
ಹೌದು, ಚೆನ್ನಾಗಿದೆ.
ಯಾವುದೋ ಡೆಂಟು ಸ್ಕ್ರಾಚಸ್ ಯಾವುದಿಲ್ಲ ಅಲ್ಲ?
ಇಲ್ಲ ಇಲ್ಲ ಸರ್, ಹೌದು.
ಯಾವುದಿಲ್ಲ.
ಹುಡುಗರು ಗೀಚಿರ್ತಾವೆ, ಅದು ಒಂದಿರ್ಬೋದು ಅಷ್ಟೇ.
ಇದು ಗಾಡಿ ಎಲ್ಲ ಐತೆ ಲೊಕೇಶನ್?
ಸರ್?
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಕುಣಿಗಲ್ಲು.
ಕುಣಿಗಲ್?
ಹೌದು ಸರ್.
ಕುಣಿಗಲ್ ಲೋಕಲ್?
ಹಾಂ, ಲೋಕಲ್ ಕುಣಿಗಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಐದು ಹೇಳ್ತಾ
ಎಷ್ಟು ಹೇಳ್ತಿದ್ದೀರಾ?
5.40.
5.40 ಹೇಳ್ತಿದ್ದೀರಾ?
ಹಾಂ, ಬಂದು ನಿಮ್ಮ ಕಡೆಯಿಂದ ಹೆಚ್ಚು ಕಮ್ಮಿ ಕೊಡ್ತೀನಿ.
ಮಾಡಲ್ ಎಷ್ಟು ಗಾಡಿ ಇದು?
2010.
10 ಮಾಡಲು.
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಮುಂದಕ್ಕೆ ಬಂದು ನಿಮ್ಮ ಕಡೆಯಿಂದ ಹೆಚ್ಚು ಕಮ್ಮಿ ಕೊಟ್ಬಿಡೋಣ.
ಒಂದು ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು.
ಈಗ 5.40 ಹೇಳ್ತಾ ಇದ್ದೀರಾ?
ಹಾಂ, 5.40 ಹೇಳ್ತಾ ಇದ್ದೀವಿ.
5.40.
ಹೌದು ಸರ್.
ಓಕೆ ಓಕೆ, ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಹಾಂ, ಲೊಕೇಶನ್ ಕುಣಿಗಲ್ ಬರುತ್ತೆ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರ್, ಓಕೆ ಸರ್, ಆಯ್ತು.
Thank you.
ಆಯ್ತು.